Chandrachud Shiva Shankara Parvati ರಮಣನೆ ನಿನಗೆ ನಮೋ ನಮೋ. ಓಂ ಶ್ರೀ ಸೋಮನಾಥಾಯ ನಮಃ. ಮಾತಾಡಲಿಕ್ಕೆ ಕಷ್ಟ, ಯಾಕೆ ಅಂದರೆ ನನ್ನ ತಮ್ಮ ಮಾಡಿದ್ದು, ಅವನ ಒಟ್ಟಿಗೆ ಸೇರಿ ಎಲ್ಲರೂ ಇದರಲ್ಲಿ ಸೇರಿದ್ದಾರೆ. ಆದರೂ ನೋಡುವಾಗ ಮನ ತುಂಬಿ ಈಗ ಮಾತಾಡೋದು ಕಷ್ಟ ಆಗಿದೆ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ಹಾಗೂ ಶ್ರೀ ಸೋಮನಾಥೇಶ್ವರ ಪುನಃ ಪ್ರತಿಷ್ಠಾನ ಸಮಿತಿ ಹಾಗೂ ಬ್ರಹ್ಮಕಲಶ ಸಮಿತಿಯವರಿಗೆ ಮತ್ತು ಬಂದಂತಹ ಭಕ್ತರಿಗೆ ನನ್ನ ನಮಸ್ಕಾರಗಳು. ಈ ದೇವಸ್ಥಾನ ಬಹಳ ಸುಂದರವಾಗಿ ಮೂಡಿ ಬಂದಿದೆ. ಪುತ್ತೆಯ ಮಹಾತೋಭಾರ ಶ್ರೀ ಸೋಮನಾಥೇಶ್ವರ ದೇವಾಲಯ ಚೌಟರ ಸ್ಥಾಪನೆ, ತಿರುಮಲರಾಯರ ಸ್ಥಾಪನೆ. ಒಂದು ಮಾತು ನೆನಪಾಗ್ತದೆ, ಒಬ್ಬ ಹುಡುಗನ ಹತ್ರ ಕೇಳಿದ್ರಂತೆ, ನಿನ್ನ ತಂದೆಯ ಹೆಸರು ಗೊತ್ತಿದೆಯಾ? ಗೊತ್ತಿದೆ. ನಿನ್ನ ಅಜ್ಜನ ಹೆಸರು ಗೊತ್ತಿದೆಯಾ? ಗೊತ್ತಿದೆ. ನಿನ್ನ ಅಜ್ಜನ ತಂದೆಯ ಹೆಸರು ಗೊತ್ತಿದೆಯಾ? ಅಷ್ಟಕ್ಕೆ ಆ ಹುಡುಗನಿಗೆ ಹೆಸರು ಗೊತ್ತಿಲ್ಲ, ಮರ್ತು ಬಿಟ್ಟಿದ್ದಾನೆ. ಯಾಕೆ ಅಂದರೆ ಅವರ ಅಜ್ಜನ ಅಜ್ಜ ಅಷ್ಟು ಕೆಲಸ ಮಾಡಲಿಲ್ಲ, ಆ ಹುಡುಗನಿಗೆ ಗೊತ್ತಿಲ್ಲ. ಆದರೆ ಇವತ್ತು ತಿರುಮಲರಾಯ ಚೌಟರ ಹೆಸರು ಇಲ್ಲಿ 850 ವರ್ಷದ ನಂತರವೂ ನಾವೆಲ್ಲ ನೆನಪು ಮಾಡ್ಕೊಳ್ತಾ ಇದ್ದೇವೆ. ಯಾಕೆಂದರೆ ಅಷ್ಟು ಒಳ್ಳೆಯ ಹೆಸರು ಮಾಡಿರೋದ್ರಿಂದ ಅಷ್ಟು ಒಳ್ಳೆಯ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ನಮಗೆ ಅವರು ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ನಮಗೆ ಅದನ್ನು ನೋಡುವಾಗ ಇದೇ ಸಂತೋಷ ಆಗ್ತದೆ. ಮತ್ತೊಂದು ಮಾತು ಹೇಳ್ತಾರೆ, ಇಲ್ಲಿ ಈ ಸ್ಥಳ ದನ ಮತ್ತು ಹುಲಿ ಒಟ್ಟಿಗೆ ಇದ್ದ ಸ್ಥಳ ಅಂತ. ಅದರ ಅರ್ಥ ಎಂತಹ ವೈರಿಗಳು ಕೂಡ ಇಲ್ಲಿಗೆ ಬಂದಾಗ ಅವರ ವೈರತ್ವ ಬಿಟ್ಟು ಒಟ್ಟಿಗಾಗಿ ಚೆನ್ನಾಗಿ ಇರ್ತಾರೆ. ಅದೇನು ಅಂದರೆ ಅದೇ ಧರ್ಮ, ದಯಾಮೂಲವೇ ಧರ್ಮ, ಬೇರೇನು ಧರ್ಮ ಅಲ್ಲ. ಅಂತಹ ಜಾಗವನ್ನು ಆರಿಸಿ 850 ವರ್ಷಗಳ ಹಿಂದೆಯೇ ನಮ್ಮ ಹಿರಿಯರು ಇಲ್ಲಿ ಮನಸ್ಸಿಗೆ ಸುಖ, ಶಾಂತಿ, ಆರೋಗ್ಯ ಎಲ್ಲವೂ ಸಿಗುವಂತಹ ಜಾಗವನ್ನು ನಮಗೆ ಆರಿಸಿಕೊಟ್ಟಿದ್ದಾರೆ. ಅದನ್ನು ಕಿರಿಯರು ಈಗ ನಡೆಸಿಕೊಂಡು ಹೋಗುವಂಥದ್ದು ನಮ್ಮ ಭಾಗ್ಯ ಅಂತ ತಿಳ್ಕೊಂಡಿದ್ದೇನೆ. ಅಬ್ಬಕ್ಕ ರಾಣಿಯ ಆರಾಧ್ಯ ದೇವರು ಶ್ರೀ ಸೋಮನಾಥ ಅವರು ಸ್ವಾತಂತ್ರ್ಯ ಹೋರಾಟಗಾರ್ತಿ, ಎಲ್ರಿಗೂ ಗೊತ್ತಿರುವಂಥದ್ದು. ಅಂದರೆ 3-4 ಅಬ್ಬಕ್ಕ ಎಲ್ಲ ಹೇಳ್ತಾರೆ, ಆದರೆ ನಮಗೆ ಇಷ್ಟು ಗೊತ್ತಿದೆ, ನಮ್ಮ ಒಂದು ರಾಣಿಯಾಗಿ ಹೆಂಗಸಾಗಿ ಸ್ವಾತಂತ್ರ್ಯಕ್ಕೆ ಆವಾಗ ಅವರು ಹೋರಾಡಿದ್ದಾರೆ. ಆದರೆ ಪೋರ್ಚುಗೀಸರ ವಿರುದ್ಧ ಹೋರಾಡುವಾಗ ಪ್ರತಿ ಸಲ ಅವರು ಸೋಮನಾಥೇಶ್ವರನನ್ನು ನೆನೆದು ಕೈ ಮುಗಿದು ಯುದ್ಧದ ಕಣಕ್ಕೆ ಇಳಿದು ಗೆದ್ದು ಬಂದ ಹೋರಾಟಗಾರ್ತಿ. ಇದೆಲ್ಲ ಈ ದೇವರ ಶಕ್ತಿ ಮತ್ತು ಕೃಪೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಆದ್ರಿಂದ ಇಂತಹ ಒಂದು ದೊಡ್ಡ ದೇವಸ್ಥಾನ, ಯಾಕೆಂದರೆ ಈ ದೇವಸ್ಥಾನ ನೋಡುವಾಗ ನನಗೆ ಅನಿಸಿದ್ದು, ಇದಕ್ಕೆ ಮಾಡಬೇಕಾದ್ರೆ ಒಂದು ಪುಣ್ಯ ಬೇಕು. ಯಾವಾಗಲೂ ಒಂದು ರಾಜ ಇದ್ದಂತೆ, ಅವನು ಸ್ವಲ್ಪ ಅಹಂಕಾರ ಇತ್ತು ಅವನಿಗೆ. ಅವನೊಂದು ದೋಣಿಯಲ್ಲಿ ಹೋಗ್ತಾ ಇರುವಾಗ ಒಬ್ಬ ಸ್ವಾಮೀಜಿ ಬಂದು ಆ ದೋಣಿಯಲ್ಲಿ ಕೂತ್ಕೊಳ್ತಾನಂತೆ. ಕೂತು ಅವನೊಂದು ವಿಚಿತ್ರ, ಆದರೆ ಜನರಿಗೆಲ್ಲ ಗೊತ್ತಿತ್ತು ಅವನೊಂದು ದೊಡ್ಡ ಸಂತ, ಇವನು ಒಳ್ಳೆ ಕೆಲಸ ಮಾಡ್ತಾನೆ ಅಂತ.